MAHAPURUSHA ದೂರ್ವಾಸ ಸ್ಥಾಪಿತಂ ದೇವಂ ಜನಮೇಜಯ ಪೂಜಿತಂ ಭಕ್ತಾಭೀಷ್ಟಪ್ರದಂ ದೇವಂ ಬಾಲಹನುಮ ನಮೋಸ್ತುತೆ. ಪ್ರಪಂಚದ ಇತಿಹಾಸದಲ್ಲೇ ಯುಗ ಯುಗಾಂತರಗಳಿಂದ ಪೂಜಿಸಲ್ಪಡುತ್ತಿರುವ ಅಂಜನಾತನಯ ಆಂಜನೇಯ ಬಾಲಹನುಮ ಎಂದೇ ಪ್ರಸಿದ್ಧವಾದ ನಮ್ಮೆಲ್ಲರ ಆರಾಧ್ಯ ದೈವ ಬಾಲರೂಪಿ ಸುಂದರಮೂರ್ತಿ ಬಾಲಹನುಮನ ಬಗ್ಗೆ ಹಾಗೂ ಆತನನ್ನು ಕಾಯೇನ ವಾಚ ಮನಸಾ ಅರ್ಚಿಸಿ ಭಜಿಸಿ ಸರ್ವಸಂಗ ಪರಿತ್ಯಾಗಿಯಾಗಿ ಆನಂದದಿಂದ ಭಕ್ತರೆಲ್ಲರಿಗೂ ತಮ್ಮ ನಿಸ್ವಾರ್ಥ ಸೇವೆ, ನಿಷ್ಕಳಂಕ ಮನಸ್ಸು, ಸರಳ ಸಜ್ಜನಿಕೆಯಿಂದ ಪರಿಚಯಿಸಿ ದೇವಸ್ಥಾನದ ಸರ್ವತೋಮುಖ ಬೆಳವಣಿಗೆಗೆ ಕಾರಣಕರ್ತರಾದ ಅರ್ಚಕ ಅನಂತರಾಮ ಅಯ್ಯಂಗಾರರ ಬಗ್ಗೆ ಸವಿವರವಾಗಿ ತಿಳಿಸಿಕೊಡುವುದೇ ಈ ಧ್ವನಿಮುದ್ರಿಕೆ ಹಾಗೂ ಈ ಪುಸ್ತಕದ ಮೂಲೋದ್ದೇಶ. ಭಕ್ತರಿಗೆಲ್ಲ ಬಾಲಹನುಮನ ಮಹಿಮೆಯನ್ನು ತಿಳಿಸುತ್ತಾ ಅಂಜನಾತನಯನನ್ನು ತನ್ನ ಮಗುವಿನಂತೆ ತಂದೆ ತಾಯಿಯಂತೆ ಕಂಡು ಆರಾಧಿಸಿ ಕಲಿಯುಗದ ಕಲ್ಪವೃಕ್ಷ ಕಾಮಧೇನುವನ್ನಾಗಿಸಿ ಹನುಮನ ಮೂಲಕ ಭಕ್ತರ ಅಭೀಷ್ಟಗಳನ್ನು ಮನೋಕಾಮನೆಗಳನ್ನು ಈಡೇರಿಸಿ ಭಕ್ತ ಸಮೂಹವನ್ನು ಭಕ್ತಿಯ ಪರಾಕಾಷ್ಠೆಗೊಯ್ದು ಸನ್ಮಾರ್ಗದಲ್ಲಿ ಮುನ್ನಡೆಸಿದ ಮಹಾನುಭಾವ, MAHAPURUSHA, ಭಕ್ತ ಶಿರೋಮಣಿ ಎಂದೆಲ್ಲ ಬಿರುದಾಂಕಿತರಾಗಿ ಸಾರ್ಥಕ ಜೀವನ ಸವೆಸಿದ ಶ್ರೀ ಅನಂತರಾಮ ಅಯ್ಯಂಗಾರರ ಜೀವನ ಚರಿತ್ರೆಯನ್ನು ಮೆಲುಕು ಹಾಕುವ ಮೊದಲು ತ್ರೇತಾಯುಗದಲ್ಲೇ ಇಲ್ಲಿ ನೆಲೆಸಿ ದೂರ್ವಾಸ ಮುನಿಗಳ ಮನೋಭಿಲಾಷೆಯಂತೆ ತನ್ನ ಬಾಲರೂಪವನ್ನು ತೋರಿ ತನ್ನನ್ನು ದರ್ಶಿಸಿ ಅರ್ಚಿಸಿದ ಭಕ್ತರ ಕಷ್ಟಕೋಟಲೆಗಳನ್ನೆಲ್ಲ ಇಂದಿಗೂ ನಿವಾರಿಸುತ್ತಿರುವ ಕಲಿಯುಗ ದೈವ ಬಾಲಹನುಮನ ಬಗ್ಗೆ ತಿಳಿದುಕೊಳ್ಳೋಣ. ಅದು ತ್ರೇತಾಯುಗದ ಒಂದು ದಿನ. ರಾವಣನಿಂದ ಅಪಹರಿಸಲ್ಪಟ್ಟ ಭೂಮಿಸುತೆ ಸೀತಾಮಾತೆಯ ಬಿಡುಗಡೆಗಾಗಿ ರಾಮ ರಾವಣರ ಮಧ್ಯೆ ನಿರ್ಣಾಯಕ ಘೋರ ಯುದ್ಧ ನಡೆದಿತ್ತು. ದಿವ್ಯಾಸ್ತ್ರದ ಘಾತದಿಂದಾಗಿ ಲಕ್ಷ್ಮಣ ಮೂರ್ಛಿತನಾಗಿದ್ದ. ಆತನನ್ನು ಬದುಕುಳಿಸಬೇಕಾಗಿದ್ದರೆ ಇದ್ದದ್ದು ಒಂದೇ ಮಾರ್ಗ, ಸಂಜೀವಿನಿ ಸಸ್ಯದ ರಸದಿಂದ ಔಷಧೋಪಚಾರವಾಗಬೇಕಿತ್ತು. ಅದು ಅತೀ ಶೀಘ್ರವಾಗಿ. ಸಂಜೀವಿನಿ ಸಸ್ಯವಿರುವ ಸ್ಥಳದ ವಿವರ ಪಡೆದ ಹನುಮ ತನ್ನ ಒಡೆಯನ ಮನದ ಇಂಗಿತವನ್ನು ಅರಿತು ಕೂಡಲೇ ತನ್ನ ದೇಹಾಕೃತಿಯನ್ನು ಹಿಗ್ಗಿಸಿ ಉತ್ತರ ದಿಕ್ಕಿನತ್ತ ಹಾರಿಯೇ ಬಿಟ್ಟ. ಹನುಮನ ಬೃಹದಾಕಾರವಾದ ಆಕೃತಿಗೂ ಆತನ ವೇಗಕ್ಕೂ ತೊಂದರೆಯಾಗದಂತೆ ವಾಯುದೇವನು ಉತ್ತರ ದಿಕ್ಕಿನತ್ತ ವೇಗವಾಗಿ ಬೀಸಲಾರಂಭಿಸಿದ. ಇದೆಲ್ಲದರ ಪರಿಣಾಮವೋ ಎಂಬಂತೆ ಮಾರ್ಗದುದ್ದಕ್ಕೂ ಮರಗಿಡಗಳು ಬುಡಮೇಲಾಗಿ ಬಿದ್ದು ತರಗೆಲೆಗಳ ಸಹಿತ ಧೂಳೆದ್ದು ಬಿರುಗಾಳಿಯುಂಟಾಗಿ ಅಲ್ಲೋಲಕಲ್ಲೋಲವಾಯಿತು.
ಈಗ ಬಾಲಹನುಮನ ದೇವಾಲಯ ಇರುವ ಸ್ಥಳ ದೂರ್ವಾಸ ಮುನಿಗಳ ಆಶ್ರಮ ತಾಣವಾಗಿತ್ತು. ದೂರ್ವಾಸ ಮುನಿಗಳು ಈ ಪ್ರಶಾಂತ ತಾಣದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಹೋಮ ಹವನ ಜಪ ತಪಗಳನ್ನಾಚರಿಸುತ್ತಿದ್ದರು. ಏಕಾಏಕಿ ಪ್ರಕೃತಿಯಲ್ಲಾದ ವೈಪರೀತ್ಯ ತಪಸ್ಸನ್ನಾಚರಿಸುತ್ತಿದ್ದ ದೂರ್ವಾಸರ ಏಕಾಂತಕ್ಕೆ ಧಕ್ಕೆ ತಂದಿತ್ತು. ತಪೋಧನರು ವ್ಯಾಕುಲರಾಗಿ ತಮ್ಮ ತಪೋಬಲದಿಂದ ಕಾರಣ ತಿಳಿಯಲು ಮಂತ್ರೋಚ್ಚಾರ ಮಾಡುತ್ತಾ ಕತ್ತೆತ್ತಿದರು. ಬೃಹದಾಕಾರವಾದ ಆಕೃತಿಯೊಂದು ಅತಿ ವೇಗವಾಗಿ ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಿರುವುದು ಧೂಳಿನ ಮಧ್ಯೆ ಅಸ್ಪಷ್ಟವಾಗಿ ಗೋಚರಿಸಿತು. ಆಶ್ರಮದ ಪ್ರಶಾಂತತೆಯನ್ನು ಕದಡಿದ ಆ ಘೋರ ಆಕೃತಿಯನ್ನು ಮುನಿಗಳು ತಮ್ಮ ತಪಃಶಕ್ತಿಯಿಂದ ಬಂಧಿಸಿ ಧರೆಗಿಳಿಯುವಂತೆ ಮಾಡಿದರು. ಅತಿ ವೇಗವಾಗಿ ಧರೆಗಿಳಿದ ಹನುಮಂತನ ಉಗ್ರರೂಪ ಕಂಡು ಕಾರಣ ತಿಳಿದುಕೊಂಡ ದೂರ್ವಾಸರು ಶ್ರೀರಾಮನ ಕಾರ್ಯಕ್ಕೆ ತಡವಾಗಬಾರದೆಂದು ವಾಯುಸುಪುತ್ರನನ್ನು ಆದರಿಸಿ ಆಶೀರ್ವದಿಸಿ ಕಳುಹಿಸಿಕೊಡುವ ಮೊದಲು ತನ್ನ ಆಶ್ರಮದಲ್ಲಿ ದರ್ಶನ ನೀಡಿದ ಕುರುಹಾಗಿ ತನ್ನ ಬಾಲರೂಪವನ್ನು ತೋರಬೇಕೆಂದು ಆ ಸ್ಥಳದಲ್ಲಿ ತನ್ನನ್ನು ದರ್ಶಿಸಿ ಪೂಜಿಸಿದವರ ಮನೋಭೀಷ್ಟಗಳನ್ನು ನೆರವೇರಿಸಿಕೊಡಬೇಕೆಂದು ಪ್ರಾರ್ಥಿಸಿಕೊಂಡರು. ದೂರ್ವಾಸ ಮುನಿಗಳ ದರ್ಶನದಿಂದ ಸಂತುಷ್ಟನಾಗಿದ್ದ ಅಂಜನಾಪುತ್ರ ತನ್ನ ಬೃಹದಾಕಾರವನ್ನು ಕ್ಷಣಾರ್ಧದಲ್ಲಿ ಕುಗ್ಗಿಸಿ ತನ್ನ ಬಾಲರೂಪವನ್ನು ತೋರಿ ತನ್ನ ಬಲಗೈ ಎತ್ತಿ ಅಭಯಪ್ರದಾನ ಮಾಡಿದ. ಅಂಜನಾಕುವರನನ್ನು ಆತ್ಮೀಯತೆಯಿಂದ ಆದರಿಸಿ ಹರಸಿ ಹಾರೈಸಿ ಶ್ರೀರಾಮ ಕಾರ್ಯದ ಯಶಸ್ಸಿಗಾಗಿ ಕಳುಹಿಸಿಕೊಟ್ಟ ದೂರ್ವಾಸ ಮುನಿಗಳು ಹನುಮನ ದಿವ್ಯವಾದ ಬಾಲರೂಪವನ್ನು ಯಂತ್ರರೂಪದಲ್ಲಿ ಸ್ಥಾಪಿಸಿ ಪೂಜಿಸಿ ತಪಸ್ಸಿನ ಆಚರಣೆಗಾಗಿ ಹಿಮಾಲಯದೆಡೆಗೆ ತೆರಳಿದರು. ಮುನಿಗಳ ತಪಶ್ಶಕ್ತಿ ಹಾಗೂ ಪೂಜಾ ಫಲದಿಂದಾಗಿ ಯಂತ್ರ ಸ್ಥಾಪಿಸಿದ ಸ್ಥಳದಿಂದ ನಿರಂತರವಾಗಿ ಶ್ರೀರಾಮನಾಮ ಹೊರಹೊಮ್ಮುತ್ತಿತ್ತು. ದ್ವಾಪರ ಯುಗದಲ್ಲಿ ಮಹಾಭಾರತ ನಡೆದ ಕಾಲ. ಧರ್ಮರಾಯ ಅಶ್ವಮೇಧ ಯಾಗ ನಡೆಸಿದ್ದ. ಅಶ್ವದೊಂದಿಗೆ ಬೆಂಗಾವಲಾಗಿ ದಕ್ಷಿಣ ಭಾರತಕ್ಕೆ ಬಂದ ಭೀಮಸೇನ ದೂರ್ವಾಸ ಮುನಿಗಳು ತಪಸ್ಸನ್ನಾಚರಿಸಿದ ಸ್ಥಳಕ್ಕೆ ಬಂದು ಅಲ್ಲಿನ ಪ್ರಶಾಂತತೆಯಿಂದಾಗಿ ವಿರಮಿಸಿ ಸಮೀಪದಿಂದ ನಿರಂತರವಾಗಿ ಕೇಳಿಬರುತ್ತಿದ್ದ ಶ್ರೀರಾಮನಾಮದಿಂದಾಗಿ ಅಚ್ಚರಿಪಟ್ಟು ಯಂತ್ರರೂಪಿ ಹನುಮನ ದರ್ಶನ ಪಡೆದು ಪಕ್ಕದಲ್ಲೇ ಹರಿಯುತ್ತಿದ್ದ ಪವಿತ್ರ ತುಂಗೆಯಲ್ಲಿ ಮಿಂದು ದಡದಲ್ಲೇ ತಮ್ಮ ಆರಾಧ್ಯ ದೈವ ಪರಮೇಶ್ವರನ ಲಿಂಗರೂಪವನ್ನು ಪ್ರತಿಷ್ಠಾಪಿಸಿ ಪರಮೇಶ್ವರನನ್ನು ಆತನ ಅಂಶದಿಂದ ಜನಿಸಿದ ಹನುಮನನ್ನೂ ಪೂಜಿಸಿ ಕೃತಾರ್ಥನಾದನು. ಭೀಮಸೇನನು ಪ್ರತಿಷ್ಠಾಪಿಸಿದ ಈಶ್ವರನನ್ನು ಭೀಮೇಶ್ವರನೆಂದು, ಆತನು ಸ್ನಾನ ಮಾಡಿದ ಸ್ಥಳವನ್ನು ಭೀಮನ ಮಡುವೆಂದು ಇಂದಿಗೂ ಕರೆಯುತ್ತಾರೆ. ಕಾಲಕ್ರಮದಲ್ಲಿ ದೂರ್ವಾಸ ಮುನಿಗಳ ಆ ಕ್ಷೇತ್ರಕ್ಕೆ ಆಗಮಿಸಿದ ಜನಮೇಜಯ ಮಹಾರಾಜ ತನ್ನ ವಂಶಜರಿಂದ ಪ್ರತಿಷ್ಠಾಪಿಸಿ ಪೂಜಿಸಲ್ಪಟ್ಟ ಭೀಮೇಶ್ವರನ ದರ್ಶನ ಪಡೆದು ಸಮೀಪದಲ್ಲೇ ಶ್ರೀರಾಮನಾಮ ಹೊರಹೊಮ್ಮುತ್ತಿದ್ದ ಸ್ಥಳಕ್ಕೆ ಬಂದು ಆಕರ್ಷಿತನಾಗಿ ಯಂತ್ರರೂಪಿಯಾಗಿದ್ದ ಬಾಲಹನುಮನ ಸುಂದರ ಮೂರ್ತಿಯನ್ನು ಸ್ಥಾಪಿಸಿ ಪೂಜಿಸಿ ಸರ್ಪಹತ್ಯಾ ದೋಷದಿಂದ ಮುಕ್ತನಾದ. ಜನಮೇಜಯ ಮಹಾರಾಜ ಪ್ರತಿಷ್ಠಾಪಿಸಿದ ಬಾಲ ಹನುಮನ ಸುತ್ತಲೂ ಇರುವ ಸುಂದರ ಕಲ್ಲಿನ ಪ್ರಭಾವಳಿಯಲ್ಲಿ ಸರ್ಪದ ಕೆತ್ತನೆ ಇರುವುದನ್ನು ಇಂದಿಗೂ ನೋಡಬಹುದಾಗಿದೆ. ಇದಾದ ಕೆಲ ಕಾಲ ನಂತರ ದೂರ್ವಾಸ ಮುನಿಗಳು ತಮ್ಮ ತಪ ಅನುಷ್ಠಾನಗಳನ್ನು ಮುಗಿಸಿ ಹಿಮಾಲಯದಿಂದ ತಮ್ಮ ಮೂಲಸ್ಥಾನಕ್ಕಾಗಮಿಸಿದರು. ತಾವು ಯಂತ್ರ ಸ್ಥಾಪಿಸಿದ ಸ್ಥಳದಲ್ಲಿ ಒಂದು ಸುಂದರವಾದ ವಿಗ್ರಹ ಸ್ಥಾಪನೆ ಆಗಿರುವುದನ್ನು ಕಂಡು ಸಂತೋಷಗೊಂಡು ನಡೆದುದೆಲ್ಲವನ್ನು ತಪೋಬಲದಿಂದ ಗ್ರಹಿಸಿ ಸಂತುಷ್ಟರಾಗಿ ಬಾಲ ಹನುಮನನ್ನು ಮನಸಾರೆ ಅರ್ಚಿಸಿ ತಪಾನುಷ್ಠಾನಗಳನ್ನು ಮುಂದುವರೆಸಿದರು. ಮಹರ್ಷಿಗಳು ಸಂಜೆಯ ತಂಪಿನ ಸಮಯದಲ್ಲಿ ಸಮೀಪದಲ್ಲಿ ಹೇರಳವಾಗಿ ಬೆಳೆದಿದ್ದ ಗರಿಕೆ ಹುಲ್ಲನ್ನು ಶೇಖರಿಸಿ ರಸ ತೆಗೆದು ಮಣ್ಣಿನ ಮಡಕೆಯಲ್ಲಿ ಶೇಖರಿಸಿಟ್ಟು ಬೆಳಗಿನ ಜಪ ತಪಾನುಷ್ಠಾನದ ನಂತರ ಆಹಾರವಾಗಿ ಸೇವಿಸುತ್ತಿದ್ದರು. ಇದನ್ನೆಲ್ಲ ದೂರದಿಂದಲೇ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ದನಗಾಹಿ ಗೊಲ್ಲರ ಹುಡುಗರು ಒಂದು ದಿನ ದೂರ್ವಾಸರು ತುಂಗಾ ಸ್ನಾನಕ್ಕೆಂದು ಹೋದಾಗ ಮೊಗೆಯಲ್ಲಿ ಅಂದರೆ ಮಡಕೆಯಲ್ಲಿ ಶೇಖರಿಸಿಟ್ಟಿದ್ದ ರಸದ ಸವಿಯನ್ನು ಸವೆದೇ ಬಿಟ್ಟರು. ಅಬ್ಬಾ, ಅದೆಂತಹ ಸವಿರುಚಿ! ಸವಿಯಾಗಿದ್ದ ಮೊಗೆಯಲ್ಲಿದ್ದ ದ್ರವ ಅವರನ್ನು ಆಕರ್ಷಿಸಿತು. ಪ್ರತಿದಿನ ಹುಡುಗರು ದೂರ್ವಾಸರಿಗೆ ಅನುಮಾನ ಬಾರದಂತೆ ಸ್ವಲ್ಪ ಸ್ವಲ್ಪವಾಗಿ ಸವಿಯಲಾರಂಭಿಸಿದರು. ದಿನದಿಂದ ದಿನಕ್ಕೆ ಹುಡುಗರ ಗುಂಪು ಬೆಳೆಯಲಾರಂಭಿಸಿ ಬನ್ರೋ ಸಿಹಿಮೊಗೆ ಇರುವ ಜಾಗಕ್ಕೆ ಹೋಗೋಣ ಎಂಬುದು ಕ್ರಮೇಣ ಸಿಹಿಮೊಗ್ಗೆಯಾಗಿ ಸಿಹಿಮೊಗ್ಗೆ ಇಂದಿನ ಶಿವಮೊಗ್ಗವಾಗಿದೆ. ಇಂದಿಗೂ ದೇವಾಲಯದ ಪೂಜಾಕಾಲದಲ್ಲಿ ಕುಂಭಪುರಿ ಆಂಜನೇಯ ಸ್ವಾಮಿಯೆಂದು, ಕುಂಭಪುರಿ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿಯೆಂದು ಮಂತ್ರರೂಪದಲ್ಲಿ ಸಂಬೋಧಿಸಲ್ಪಡುತ್ತಿದೆ.
ದ್ವಾಪರಯುಗ ಮುಗಿದು ನಾವೀಗ ಕಲಿಯುಗಕ್ಕೆ ಪಾದಾರ್ಪಣೆ ಮಾಡಿದ್ದೇವೆ. ಇಲ್ಲಿಗೆ ಸುಮಾರು 1000 ವರ್ಷಗಳ ಹಿಂದೆ ಹೊಯ್ಸಳರ ಕಾಲದಲ್ಲಿ ದೂರ್ವಾಸರ ತಪೋವನಕ್ಕಾಗಮಿಸಿದ ಹೊಯ್ಸಳರು ಅರಸರು ಬಾಲಹನುಮನನ್ನು ದರ್ಶಿಸಿ ಪ್ರಭಾವಿತರಾಗಿ ಸುಂದರ ಮೂರ್ತಿ ಅಂಜನಾ ಕುವರನಿಗಾಗಿ ಸುಂದರವಾದ ಪುಟ್ಟ ಗುಡಿಯನ್ನು ನಿರ್ಮಿಸಿ ಧನ್ಯರಾದರು. ವಿಜಯನಗರದ ಅರಸರ ಕಾಲದಲ್ಲಿ ಬಾಲ ಹನುಮನಿಂದ ಪ್ರಭಾವಿತರಾಗಿ ದರ್ಶಿಸಿ ಪೂಜಿಸಿ ಧನ್ಯರಾದ ಅರಸರು ತಮ್ಮ ಗಜಪಡೆಯ ಆನೆಗಳನ್ನು ಬಾಧಿಸುತ್ತಿದ್ದ ಗುಪ್ತ ಕಾಯಿಲೆಯ ನಿವಾರಣೆಗಾಗಿ ಪ್ರಾರ್ಥಿಸಿ ಹನುಮನಿಂದ ಆಶೀರ್ವದಿಸಲ್ಪಟ್ಟು ಭಕ್ತಿಯಿಂದ ಮುದ್ದಾದ ಕಾಳಿಂಗಮರ್ದನ ಕೃಷ್ಣ ಹಾಗೂ ಲಕ್ಷ್ಮೀನಾರಾಯಣರ ಮೂರ್ತಿಗಳನ್ನು ಬಾಲಹನುಮನ ಗರ್ಭಗುಡಿಯ ಹೊರಭಾಗದಲ್ಲಿ ಸ್ಥಾಪಿಸಿ ನಿತ್ಯ ಕೈಂಕರ್ಯ ನಿರ್ವಹಣೆಗಾಗಿ ಕಾಚಿನಕಟ್ಟೆ, ಕೋಲಹಳ್ಳಿ ಗ್ರಾಮಗಳನ್ನು ಉಬಳಿಯಾಗಿ ನೀಡಿ ಭಕ್ತಿ ಭಾವದಿಂದ ಮೆರೆದರು. ಬಿದನೂರು ನಗರದ ಪಾಳೆಯಗಾರ ಶಿಸ್ತಿನ ಶಿವಪ್ಪನಾಯಕ ದೂರ್ವಾಸ ಕ್ಷೇತ್ರ ಶಿವಮೊಗ್ಗೆಗೆ ಆಗಮಿಸಿ ಬಾಲಹನುಮನ ದರ್ಶನ ಮಾತ್ರದಿಂದ ಸಂತುಷ್ಟಗೊಂಡು ಮುದ್ದು ಹನುಮನ ಪುಟ್ಟ ಗುಡಿಯ ಮೇಲೊಂದು ಸುಂದರವಾದ ಗೋಪುರ ನಿರ್ಮಾಣ ಮಾಡಿದ. ಆ ಸ್ಥಳದ ಪ್ರಭಾವದಿಂದ ಆಕರ್ಷಿತನಾಗಿ ಗುಡಿಯ ಪಕ್ಕದಲ್ಲೇ ಒಂದು ಬೇಸಿಗೆಯ ವಿಶ್ರಾಂತಿಧಾಮ ಹಾಗೂ ಸುತ್ತಲೂ ಕೋಟೆ ನಿರ್ಮಿಸಿ ನಗರದ ಹೆಬ್ಬಾಗಿಲನ್ನು ಶಿವಮುಖ ಎಂದು ಕರೆದ. ಅಂದಿನಿಂದ ಬಾಲ ಹನುಮ ಕೋಟೆ ಆಂಜನೇಯನಾಗಿ ಗ್ರಾಮದೇವತೆಯಾಗಿ ಪ್ರಸಿದ್ಧಿ ಪಡೆದ. ಅಂಜನಾ ಕುವರನ ಪ್ರಭಾವ ಶಿವಪ್ಪನಾಯಕನ ಮೇಲೆ ಎಷ್ಟಿತ್ತೆಂದರೆ ಆತ ತನ್ನ ಪಟ್ಟದ ಕತ್ತಿಯನ್ನೇ ಭಕ್ತಿಪೂರ್ವಕವಾಗಿ ಹನುಮನಿಗೊಪ್ಪಿಸಿದ. ಇಂದಿಗೂ ವಿಜಯದಶಮಿಯಂದು ತನ್ನ ಪರಮಭಕ್ತ ಶಿವಪ್ಪನಾಯಕ ನೀಡಿದ ಪಟ್ಟದ ಕತ್ತಿಯೊಂದಿಗೆ ಗ್ರಾಮದೇವತೆ ಬಾಲಹನುಮ ಬನ್ನಿ ಮುಡಿಯುವ ಸಂಪ್ರದಾಯ ನಡೆದು ಬಂದಿದೆ. ಕಳೆದ ಶತಮಾನದ ಪ್ರಾರಂಭ ಅಂದರೆ 1900ರ ಪ್ರಾರಂಭದಲ್ಲಿ ದೂರ್ವಾಸ ಕ್ಷೇತ್ರ ಶಿವಮೊಗ್ಗೆಯಲ್ಲಿದ್ದುದು ಸುಮಾರು 6 ಅಂಕಣದ ಪುಟ್ಟ ಹನುಮನ ಗುಡಿ. ಬಿದನೂರು ನಗರದ ಪಾಳೆಯಗಾರರ ಆಳ್ವಿಕೆಯ ಪತನದ ನಂತರ ರಾಜಾಶ್ರಯವು ತಪ್ಪಿ ದೇವಾಲಯ ಹಾಗೂ ಅರಮನೆ ಮೇಲ್ವಿಚಾರಕರು ಇಲ್ಲದಂತಾಗಿತ್ತು. ಸುತ್ತಲೂ ಕುರುಚಲು ಗಿಡಗಂಟೆಗಳು ಬೆಳೆದು ಇಡೀ ಆವರಣ ಬಿಕೋ ಎಂಬಂತಾಗಿತ್ತು. ಜೊತೆಗೆ ಕಾಡು ಮೃಗಗಳ ಕಾಟ. ಕೇವಲ ಬೆರಳೆಣಿಕೆಯಷ್ಟು ಜನ ಮಾತ್ರ ಬೆಳಗಿನ ವೇಳೆ ದೇವಾಲಯಕ್ಕೆ ಬಂದು ಹೋಗುವಂತಾಗಿತ್ತು. ಇಂತಹ ಸಮಯದಲ್ಲಿ ಬಾಲಹನುಮನ ಪೂಜಾ ಕೈಂಕರ್ಯದ ಹೊಣೆ ಹೊತ್ತಿದವರು ಶ್ರೀಯುತ ಕೃಷ್ಣ ಅಯ್ಯಂಗಾರರು. ಸಹಸ್ರಾರು ವರ್ಷಗಳ ಹಿನ್ನೆಲೆ ಇತಿಹಾಸ ಇರುವ ಭಾರತ ಪುಣ್ಯಭೂಮಿ. ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಅಲ್ಲಿನ ಸಂಸ್ಕೃತಿಗಳಿಗೆ ಹೋಲಿಸಿದರೆ ವಿಭಿನ್ನ ಹಾಗೂ ಮಹತ್ತರವಾದ ಸಂಸ್ಕೃತಿಯನ್ನು ಹೊಂದಿರುವುದು ಭಾರತದ ಹಿರಿಮೆ. ರಾಮಾಯಣ ಮಹಾಭಾರತದಂತಹ ಪುರಾಣ ಇತಿಹಾಸಗಳು ನಡೆದಿರುವುದೂ ಇಲ್ಲೇ. ಕೃತ, ತ್ರೇತ, ದ್ವಾಪರ ಯುಗಗಳು ಮುಗಿದು ಕಲಿಯುಗ ಪ್ರಾರಂಭವಾಗಿ ಸಾವಿರಾರು ವರ್ಷಗಳು ಕಳೆದಿದೆ. ಇಂದಿಗೂ ಅನೀತಿ, ಅಧರ್ಮ, ಅನ್ಯಾಯಗಳು ತಾಂಡವವಾಡಿದಾಗ ಜನರನ್ನು ರಕ್ಷಿಸಿ ಸನ್ಮಾರ್ಗದಲ್ಲಿ ನಡೆಸಿ ದೇಶೋದ್ಧಾರ ಮಾಡಲು ದಯಾಮಯನಾದ ಭಗವಂತ ನಾನಾ ರೂಪ ಧರಿಸಿ ಧರೆಗಿಳಿದು ಅನೇಕ ಪವಾಡಗಳನ್ನು ಮಾಡಿ ಎಚ್ಚರಿಸಿದ್ದಾನೆ. ಶಂಕರ, ರಾಮಾನುಜ, ಮಧ್ವಾಚಾರ್ಯರಾಗಿ, ರೇಣುಕ, ಭಕ್ತಶ್ರೇಷ್ಠ ಕನಕ, ಪುರಂದರದಾಸರಾಗಿ, ಕಬೀರ, ಗುರುನಾನಕ್, ತುಳಸೀದಾಸ್, ಜಯದೇವ, ಭಾನುದಾಸರಾಗಿ, ಸದಾನಂದ, ವೇಮನ, ತುಕಾರಾಮ, ಸಮರ್ಥ ರಾಮದಾಸರಾಗಿ, ಜ್ಞಾನದೇವ, ರಾಮಕೃಷ್ಣ ಪರಮಹಂಸ, ವಿವೇಕಾನಂದ, ತ್ಯಾಗರಾಜ, ಬ್ರಹ್ಮಚೈತನ್ಯ, ವಿಪ್ರನಾರಾಯಣ, ರಾಘವೇಂದ್ರ ಯತಿಗಳಾಗಿ, ಭದ್ರಾಚಲ ರಾಮದಾಸ, ಶ್ರೀಧರ ಸ್ವಾಮಿಗಳು, ಸಂತ ಸಕ್ಕೂಬಾಯಿ, ಜಾನಾಬಾಯಿ, ಭಕ್ತ ಮೀರಾಬಾಯಿ, ಹೆಳವನಕಟ್ಟೆ ಗಿರಿಯಮ್ಮ ಆದಿಯಾಗಿ ಅನೇಕ ಪುಣ್ಯಪುರುಷರಾಗಿ ಅವತರಿಸಿದ್ದಾನೆ. ಈಗ ಕೇವಲ 49 ವರ್ಷಗಳ ಹಿಂದಿನವರೆಗೂ ನಮ್ಮೊಡನಿದ್ದು ದೇವರ ಹಾಗೂ ಭಕ್ತರ ಮಧ್ಯವರ್ತಿಯಾಗಿ ಸಂಸಾರಿಯಾಗಿದ್ದಾಗ್ಯೂ ಸನ್ಯಾಸಿಯಂತೆ ಸದಾ ಸ್ವಾಮಿ ಕಾರ್ಯದಲ್ಲಿ ತಲ್ಲೀನರಾಗಿ ಭಕ್ತ ಭಗವಂತನ ಸೇವೆಯಲ್ಲಿ ಮಗ್ನರಾಗಿ ನೊಂದು ಬೆಂದು ಬಂದವರ ಬಾಳಿನಲ್ಲಿ ನಕ್ಷತ್ರದಂತೆ ಹೊಳೆದು ದೀನದಲಿತರ ಒಳಿತಿಗಾಗಿ ಕೈಜೋಡಿಸಿ ಸಮಾಜದ ಬಂಧು ಬಾಂಧವರ ನೋವು ನಲಿವುಗಳಿಗೆ ಸ್ಪಂದಿಸಿ ತಾವು ಪಡೆದ ಸಂಸ್ಕಾರ, ಸಮಯಪ್ರಜ್ಞೆ, ಶಿಸ್ತುಬದ್ಧ ಜೀವನ ನಡೆ ನುಡಿಗಳಿಂದ ಮಾರ್ಗದರ್ಶನ ಮಾಡುತ್ತಾ ಅನೇಕ ಪವಾಡಗಳಿಂದ ಭಕ್ತರನ್ನು ಬೆರಗುಗೊಳಿಸಿ ನಾಸ್ತಿಕರನ್ನು ಆಸ್ತಿಕರನ್ನಾಗಿಸಿ ಭಜನಾನಂದದ ಮೂಲಕ ಭಕ್ತ ಸಮೂಹವನ್ನು ಸನ್ಮಾರ್ಗದೆಡೆಗೆ ಕರೆದೊಯ್ದು ಕೋಟೆ ಶ್ರೀ ಸೀತಾರಾಮಾಂಜನೇಯ ದೇವಾಲಯದ ಸರ್ವತೋಮುಖ ಬೆಳವಣಿಗೆಗೆ ಕಾರಣಕರ್ತರಾಗಿ ಜಾತಿ ಮತಗಳ ಭೇದವಿಲ್ಲದೆ ಸಮಾಜದ ಒಳಿತಿಗಾಗಿ ದುಡಿದ ಅರ್ಚಕ ಅನಂತರಾಮ ಅಯ್ಯಂಗಾರ್ಯರು ಭಗವಂತನ ಅವತಾರ ಪುರುಷರೇ ಎಂದರೆ ಅತಿಶಯೋಕ್ತಿಯಾಗದು.
ಅನಂತರಾಮ ಅಯ್ಯಂಗಾರ್ಯರು ಹೊಳೆಹೊನ್ನೂರಿನ ಶ್ರೀ ಜನಾರ್ದನ ದೇವಾಲಯದ ಅರ್ಚಕ ಶ್ರೀಯುತ ನರಸಿಂಹಾಚಾರಿ ಹಾಗೂ ಶ್ರೀಮತಿ ಸೀತಮ್ಮನವರ ಸುಪುತ್ರರು. ನರಸಿಂಹಾಚಾರ್ಯರದು ಆದಿಯಿಂದಲೂ ಅರ್ಚಕ ಮನೆತನ. ಎಲ್ಲರೂ ತುಂಗಾ ಭದ್ರಾ ಸಂಗಮ ಕ್ಷೇತ್ರ ಕೂಡ್ಲಿ ನರಸಿಂಹಸ್ವಾಮಿ, ಪಿಳ್ಳಯ್ಯನಗಿರಿಯ ಶ್ರೀ ರಂಗನಾಥಸ್ವಾಮಿ ಹಾಗೂ ದಿವ್ಯ ಕ್ಷೇತ್ರಗಳ ಪೂಜಾ ಕೈಂಕರ್ಯಗಳಲ್ಲಿ ನಿಸ್ವಾರ್ಥವಾಗಿ ತೊಡಗಿಸಿಕೊಂಡವರು. ತಮ್ಮ ಜಪ ತಪ ಅನುಷ್ಠಾನಗಳಿಂದ ಶಕ್ತಿ ಪಡೆದು ಪ್ರಸಿದ್ಧರಾಗಿದ್ದವರು. ನರಸಿಂಹಾಚಾರ್ಯರ ತಂದೆಯವರು ತಪೋಧನರು. ಭಗವಂತನ ಸೇವೆ ಮಾಡುತ್ತಾ ಜಪ ತಪ ಅನುಷ್ಠಾನಗಳನ್ನು ನಿಸ್ವಾರ್ಥವಾಗಿ ಆಚರಿಸುತ್ತಿದ್ದ ತೇಜಸ್ವಿಗಳು. ಆಜಾನುಬಾಹು, ನೋಡಿದವರು ತಲೆಬಾಗಿ ನಮಸ್ಕರಿಸಬೇಕೆನ್ನಿಸುವ ಮೈಕಟ್ಟು ಹಾಗೂ ಮುಖಭಾವ ಹೊಂದಿದ್ದವರು. ಹೊಳೆಹೊನ್ನೂರನ್ನು ಕೇಂದ್ರವಾಗಿಟ್ಟುಕೊಂಡು ಅಂದಿನ ಮಹಾರಾಜರಿಂದ ಸಮರ್ಪಿಸಲ್ಪಟ್ಟಿದ್ದ ಶ್ವೇತ ಕುದುರೆಯೇರಿ ಪೂಜಾ ಸಾಮಗ್ರಿಗಳೊಂದಿಗೆ ಪಿಳ್ಳನಗಿರಿ ಹಾಗೂ ಕೂಡ್ಲಿಯ ಕಡೆ ಹೊರಟ ಶ್ರೀಯುತರನ್ನು ನೋಡುವುದೇ ಕಣ್ಣುಗಳಿಗೆ ಆನಂದದಾಯಕವಾಗಿರುತ್ತಿತ್ತು. ಕಿರಿದಾದ ಚಿಕ್ಕ ದಾರಿಯಲ್ಲಿ ಕಾಡಿನ ಮಧ್ಯೆ ಹೋಗಿ ಬರಬೇಕಿದ್ದ ಕಾಲ. ಒಂದು ದಿನ ಮಾರ್ಗ ಮಧ್ಯದಲ್ಲಿ ಬೃಹದಾಕಾರವಾದ ಹೆಬ್ಬುಲಿಯೊಂದು ಗರ್ಜಿಸುತ್ತಾ ಎದುರಾಯಿತು. ಹುಲಿಯ ಘರ್ಜನೆಗೆ ಬೆದರಿದ ಕುದುರೆ ಹೆದರಿ ಬುಸುಗುಟ್ಟುತ್ತಾ ಹಿಮ್ಮುಖವಾಗಿ ಚಲಿಸಲಾರಂಭಿಸಿತು. ಒಂದು ಕ್ಷಣ ವಿಚಲಿತರಾದರೂ ಧೈರ್ಯದಿಂದ ಕುದುರೆಯ ಬೆನ್ನು ಚಪ್ಪರಿಸಿ, ಯಾಕೆ ಹೆದರ್ತೀಯೋ, ನರಸಿಂಹನ ಪೂಜೆಗಾಗಿ ಹೋಗ್ತಿರೋ, ನಮಗ್ಯಾತರ ಭಯ ಎಂದು ಹೇಳಿ ಹೆಬ್ಬುಲಿಯನ್ನೇ ದೃಷ್ಟಿಸಿ ನೋಡುತ್ತಾ, ಏನು ಹುಲಿರಾಯ, ನರಸಿಂಹನ ಸೇವೆಗೆ ಹೊರಟವರನ್ನೇ ಅಡ್ಡ ಹಾಕುವಷ್ಟು ಧೈರ್ಯ ಬಂತೇ ನಿನಗೆ? ನಾನು ಹೋಗಿ ಪೂಜೆ ಮುಗಿಸಿ ಬರುವವರೆಗೂ ನೀನು ಇಲ್ಲೇ ಕುಳಿತಿರಬೇಕು, ತಿಳಿಯಿತೇ ಎಂದು ಹೇಳಿ ಗಿಂಡಿಯಲ್ಲಿದ್ದ ದೇವರ ತೀರ್ಥವನ್ನು ಮಂತ್ರಿಸಿ ಹುಲಿಯ ಮೇಲೆ ಪ್ರೋಕ್ಷಿಸಿದರು. ಆಗ ಹುಲಿ ಇಲಿಮರಿಯಂತೆ ಮಾರ್ಗದಿಂದ ಪಕ್ಕಕ್ಕೆ ಸರಿದು ಬಾಲ ಮುದುರಿ ತಲೆ ತಗ್ಗಿಸಿ ಕುಳಿತಿದ್ದು ಆಚಾರ್ಯರು ಪೂಜಾ ಕೈಂಕರ್ಯಗಳನ್ನು ಮುಗಿಸಿ ಬರುವಾಗ ನೋಡಿ ಮನಕರಗಿ, ಹ್ಞೂ ಹೊರಡಿನ್ನು, ಇನ್ಯಾವತ್ತೂ ಭಕ್ತರ ತಂಟೆಗೆ ಬರಬೇಡ ಎಂದಾಗ ತಲೆಯನ್ನೂ ಎತ್ತದೆ ಬಾಲ ಮುದುರಿಕೊಂಡು ಮರೆಯಾಗಿತ್ತು.
ನರಸಿಂಹಾಚಾರ್ಯರಿಗೆ ತಮ್ಮ ವಂಶಜರ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಈ ಘಟನೆಯ ಬಗ್ಗೆ ಹೇಳುವಾಗ ಹೆಮ್ಮೆ ಎನ್ನಿಸುತ್ತಿತ್ತು. ಕಣ್ಣಿನಲ್ಲಿ ಹೊಳಪು ಮೂಡಿ ಕಣ್ಣಂಚಿನಲ್ಲಿ ಕೋಲ್ಮಿಂಚೊಂದು ಮಿಂಚಿ ಮಾಯವಾಗುತ್ತಿತ್ತು. ಅಂತಹ ಮಹಿಮರ ವಂಶದಲ್ಲಿ ಜನ್ಮ ತಾಳಿದ ತಮ್ಮ ಬಗ್ಗೆಯೂ ಆಚಾರ್ಯರಿಗೆ ಹೆಮ್ಮೆ ಇತ್ತು. ಅವರೂ ಸಹ ತಮ್ಮ ಹಿರಿಯರ ಘನತೆ ಗೌರವಗಳಿಗೆ ಧಕ್ಕೆ ಬರದಂತೆ ಆಚಾರ ವಿಚಾರಗಳನ್ನು ರೂಢಿಸಿಕೊಂಡಿದ್ದರು. ಪತ್ನಿ ಸೀತಮ್ಮನವರೂ ಸಹ ಪತಿಯ ಇಂಗಿತವನ್ನು ಅರಿತು ಜೊತೆ ಜೊತೆಯಾಗಿ ಹೆಜ್ಜೆ ಹಾಕುತ್ತಿದ್ದರು. ಯಾವ ಕೊರತೆಯೂ ಇಲ್ಲದೆ ಸಂತೋಷದಿಂದಿದ್ದರು. ಆಚಾರ್ಯರು ಪೂಜಾ ಕಾರ್ಯಕ್ಕೆ ಹೋದಾಗಲೊಮ್ಮೆ ಸೀತಮ್ಮನವರನ್ನು ಏಕಾಂಗಿತನ ಕಾಡುತ್ತಿರುತ್ತಿತ್ತು. ಮದುವೆಯಾಗಿ ವರ್ಷಗಳೇ ಕಳೆದಿದ್ದರೂ ಭಗವಂತ ಖಾಲಿಯಾಗಿದ್ದ ತಮ್ಮ ಮಡಿಲು ತುಂಬಲಿಲ್ಲ. ಮನೆಯಂಗಳದಲ್ಲಾಡಲು ಮಗುವನ್ನು ಕರುಣಿಸಲಿಲ್ಲವಲ್ಲ ಎಂಬ ಕೊರಗು ಕಾಡುತ್ತಿತ್ತು. ಸೀತಮ್ಮನವರಿಗೆ ತಮ್ಮ ತಂದೆ ತಾಯಿಗಳ ಬಗ್ಗೆ ಅಪಾರವಾದ ಗೌರವ. ಅವರದು ಅರ್ಚಕ ಕುಟುಂಬವೇ. ಅರ್ಚಕ ವೃತ್ತಿಯೊಂದಿಗೆ ಜಾತಕ ಬರೆಯುವುದನ್ನು ಅಭ್ಯಾಸ ಮಾಡಿಕೊಂಡಿದ್ದರು. ಪೂಜಾ ಫಲದಿಂದ ವಾಕ್ಸಿದ್ಧಿಯು ಸಿದ್ಧಿಸಿತ್ತು. ಅವರು ನುಡಿದರೆಂದರೆ ಮುಗಿಯಿತು, ಕರಾರುವಕ್ಕಾಗಿ ನಡೆಯುತ್ತಿತ್ತು. ಆಗಿನ್ನೂ ಸೀತಮ್ಮನವರಿಗೆ 5 ವರ್ಷ. ಮನೆಯ ಮುಂದೆ ಆಡುತ್ತಿದ್ದ ಹುಡುಗಿಯನ್ನು ತನ್ನ ಅಪ್ಪ ಅಮ್ಮ ಆಡುತ್ತಿದ್ದ ಮಾತುಗಳು ಆಕರ್ಷಿಸಿದ್ದವು. ಏನ್ರೀ, ಊರೋರಿಗೆಲ್ಲ ಭವಿಷ್ಯ ಹೇಳಿ ಪರಿಹಾರ ಸೂಚಿಸ್ತೀರಿ, ಮಗಳ ಬಗ್ಗೆ ಯಾವತ್ತಾದ್ರೂ ಏನಾದ್ರೂ ಯೋಚಿಸಿದ್ದೀರಾ, ಹೇಳಿದ್ದೀರಾ ಅಂತ ತಮಾಷೆ ಮಾಡಿದ್ದರು. ರಾಮಾಯಣ ಮಹಾಕಾವ್ಯ ಪಠಣದಲ್ಲಿ ತೊಡಗಿಕೊಂಡಿದ್ದ ಆಚಾರ್ಯರಿಗೆ ಪತ್ನಿಯ ಈ ಪ್ರಶ್ನೆ ಕ್ಷಣಕಾಲ ಆಶ್ಚರ್ಯ ಮೂಡಿಸಿದರೂ ತಾಯ್ತನದ ಸಹಜತೆಯ ಅರಿವಾಗಿ ನಿಮಿಷಾರ್ಧ ಕಣ್ಣು ಮುಚ್ಚಿ ಹೇಳಲಾರಂಭಿಸಿದರು. ನಿನ್ನ ಮಗಳನ್ನು ಸಾಮಾನ್ಯ ಹೆಣ್ಣು ಅಂದ್ಕೊಂಡೇನೆ? ಅವಳು ದೇವಲೋಕದ ಹೆಣ್ಣು. ಯಾವುದೋ ಪುಣ್ಯ ವಿಶೇಷದಿಂದ ನಮ್ಮ ಮಡಿಲು ಸೇರಿದ್ದಾಳೆ. ದೇಶೋದ್ಧಾರಕ್ಕೆಂದು ಅವತರಿಸುವ ಮಹಾತ್ಮನನ್ನು ಮಗನನ್ನಾಗಿ ಪಡೀತಾಳೆ. ಮುಂದೆ ಮಮತಾಮಯಿಯಾಗಿ ಎಲ್ಲರಿಂದಲೂ ಅಮ್ಮ ಎಂದೆನಿಸಿಕೊಳ್ಳುವಂಥ ಹೆಣ್ಣು ಮಗುವನ್ನೂ ಪಡೀತಾಳೆ. ಆದರೆ ಎಂದು ಮಾತು ನಿಲ್ಲಿಸಿದವರನ್ನು ಕುತೂಹಲ ತಡೆಯಲಾರದೆ, ಆದ್ರೆ ಏನ್ರೀ, ದಯವಿಟ್ಟು ಯಾವುದನ್ನು ಮುಚ್ಚಿಡಬಾರದು, ನನ್ನಾಣೆ ಎಂದು ಹೇಳಿದವರೇ ತಪ್ಪಿನ ಅರಿವಾಗಿ ನಾಲಿಗೆ ಕಚ್ಚಿಕೊಂಡು ಬಾಯಿ ಮೇಲೆ ಹೊಡೆದುಕೊಂಡಿದ್ದರು. ಥಟ್ಟನೆ ಕಣ್ಣು ಬಿಟ್ಟ ತಂದೆಯವರ ಕಣ್ಣಾಲಿಗಳು ತುಂಬಿ ಬಂದಿತ್ತು. ಹೇಳುವ ಹಾಗೂ ಇಲ್ಲ.
ಹೇಳದಿರುವ ಹಾಗೂ ಇಲ್ಲ ಎನ್ನುವ ಸ್ಥಿತಿ ನಿರ್ಮಾಣವಾಗಿತ್ತು. ನಾವು ಹೇಗೆ ಅವಳ ಸಂಸಾರ, ಮಕ್ಕಳು ಮರಿಗಳನ್ನು ನೋಡುವ ಪುಣ್ಯ ಪಡೆದಿಲ್ಲವೋ ಹಾಗೆ ಅವಳು ತನ್ನ ಮಕ್ಕಳ ಪುರೋಭಿವೃದ್ಧಿಯನ್ನು ನೋಡುವ ಅದೃಷ್ಟ ಪಡೆದಿಲ್ಲ. ನೆಮ್ಮದಿಯಿಂದ ರಾಮಾಯಣ ಕಾವ್ಯದಲ್ಲಿ ಮುಳುಗಿದ್ದ ನನ್ನ ಬಾಯಿ ಕೆಣಕಿದೆ. ನೀನೂ ನೆಮ್ಮದಿ ಕಳಕೊಂಡೆ, ಈಗಲೇ ಯಾಕೆ ಆ ಚಿಂತೆ? ಸೀತಂಗಿನ್ನೂ 5 ವರ್ಷ ಎಂದು ಉತ್ತರೀಯದ ತುದಿಯಿಂದ ತೇವವಾದ ಕಣ್ಣುಗಳನ್ನು ಒಮ್ಮೆ ಒತ್ತಿಕೊಂಡು ಅಪ್ಪ ಹೊರಟು ಹೋಗಿದ್ದರು. ಆಗ ಸೀತಳಿಗಿನ್ನೂ 5 ವರ್ಷವಾಗಿದ್ದು ಮಿಕ್ಕ ವಿಷಯವಾವುದು ತಲೆಗೆ ಹೊಕ್ಕಿರಲಿಲ್ಲ. ತಾನು ಒಬ್ಬ ಮಹಾಪುರುಷನ ತಾಯಿಯಾಗುವುದು ಮಾತ್ರ ಪುಟ್ಟ ತಲೆಯ ಮೂಲೆಯಲ್ಲೊಂದು ಮನೆ ಮಾಡಿ ಕೂತು ಬಿಟ್ಟಿತ್ತು. ತಂದೆಯ ಭವಿಷ್ಯವಾಣಿ ಎಂದೂ ಸುಳ್ಳಾಗುವುದಿಲ್ಲ ಎಂದು ಸೀತಮ್ಮನವರಿಗೆ ತಿಳಿದಿದ್ದರೂ ತಮಗಿನ್ನೂ ಮಗುವಾಗದಿರುವುದು ದುಃಖದ ವಿಷಯವಾಗಿತ್ತು. ಹೀಗೆ ಯೋಚಿಸುತ್ತಾ ಕಣ್ಣು ತುಂಬಿಕೊಂಡು ಕುಳಿತ ಸೀತಮ್ಮನವರಿಗೆ ಆಚಾರ್ಯರು ಒಳಗೆ ಬಂದದ್ದು ತಿಳಿಯಲೇ ಇಲ್ಲ. ಏನು ಯೋಚನೆ ಮಾಡ್ತಾ ಕೂತಿದ್ದೀಯೇ ಸೀತಾ ಎಂದು ಆಪ್ಯಾಯಮಾನವಾಗಿ ಕೂಗಿದಾಗಲೇ ಸೀತಮ್ಮ ವಾಸ್ತವಕ್ಕೆ ಬಂದಿದ್ದು. ಅಪ್ಪ ಅಮ್ಮನ ನೆನಪಾಯ್ತೇನೆ ಅಂತ ನಗ್ತಾ ಕೇಳಿದಾಗ ಸೀತಮ್ಮನವರ ದುಃಖದ ಕಟ್ಟೆಯೊಡೆದು ಕಣ್ಣೀರಾಗಿ ಹರಿಯಿತು. ಬಿಕ್ಕುತ್ತಿದ್ದ ಸೀತಮ್ಮನವರನ್ನು ಆತ್ಮೀಯವಾಗಿ ಅಪ್ಪಿದ ಆಚಾರ್ಯರಿಗೆ ಸೀತಮ್ಮನವರ ದುಃಖದ ವಿಷಯ ತಿಳಿದು ನಗು ಬಂತು. ಸೀತಮ್ಮನವರ ತಲೆ ನೇವರಿಸುತ್ತಾ, ಸೀತಾ, ಎಂಥ ಹುಚ್ಚೀನೆ ನೀನು? ನಮ್ಮ ವಂಶೋದ್ಧಾರ ಮಾಡುವ ವಿಷಯ ಆ ನರಸಿಂಹನಿಗೆ ಗೊತ್ತಿಲ್ಲವೇನೆ? ಅವನಿಗೆ ಕೊಡಬೇಕು ಅನ್ನಿಸೋವರೆಗೆ ನಾವು ಅದನ್ನು ಬಯಸಬಾರದು. ಕಾಲ ಕೂಡಿ ಬಂದಾಗ ಅವನೇ ನಿನ್ನ ಉಡಿಯಲ್ಲಿ ಆಡ್ತಾನೆ. ಏಳು, 12 ಗಂಟೆಯಾಯ್ತು, ಊಟ ಮಾಡೋಣ ಎಂದು ಸಮಾಧಾನ ಪಡಿಸಿದ್ದರು. ಸೀತಮ್ಮನವರಿಗೆ ತಮ್ಮ ತಪ್ಪಿನ ಅರಿವಾಗಿತ್ತು. ಪತಿಗಿರುವ ಮನೋನಿಗ್ರಹ, ದೃಢಭಕ್ತಿ, ಶ್ರದ್ಧೆ ನಿಷ್ಠೆಗಳು ಅರ್ಚಕ ವಂಶದಲ್ಲಿ ಹುಟ್ಟಿ ಬೆಳೆದರೂ ತನಗೆ ಬರಲಿಲ್ಲವಲ್ಲ ಎಂದು ನೊಂದುಕೊಂಡರು. ನರಸಿಂಹನ ಮೇಲಿರುವ ಪತಿಯ ದೃಢಭಕ್ತಿ ನಿಷ್ಠೆಯ ಬಗ್ಗೆ ಹೆಮ್ಮೆಪಟ್ಟ ಸೀತಮ್ಮ ಆ ಕ್ಷಣದಿಂದ ತಮ್ಮ ಎಲ್ಲ ಮನೋಭೀಷ್ಟಗಳನ್ನು ನರಸಿಂಹನ ಮೇಲೆ ಹಾಕಿ, ಇನ್ನು ಮುಂದೆ ನೀನೇ ನನ್ನ ಮಗು, ನಿನಗೆ ಬೇಕಾದಾಗ ನೀನೇ ಕಂದನಾಗಿ ನನ್ನ ಮಡಿಲೇರು. ಹೆಣ್ಣಿನ ಸಹಜ ತಾಯ್ತನದ ಆಸೆ ನನ್ನ ಕಣ್ಣು ಕಟ್ಟು ಬಿಟ್ಟಿತ್ತು. ತಪ್ಪಾಯಿತು ತಂದೆ ಎಂದು ದೈವಕ್ಕೆ ಶರಣಾಗಿ ಬಿಟ್ಟರು.
ಬಗೆ ಬಗೆಯಾಗಿ ಕಾಡಿಸಿ ಪೀಡಿಸಿ ಅನೇಕ ಪರೀಕ್ಷೆಗಳನ್ನೊಡ್ಡಿ ಭಕ್ತನನ್ನು ಪುಟಕ್ಕಿಟ್ಟು ಶರಣಾದ ಭಕ್ತನ ಉದ್ಧಾರ ಮಾಡುವುದೇ ಭಗವಂತನ ಲೀಲೆ. ಕೊನೆಗೂ ಸೀತಮ್ಮನವರಿಗೆ ನರಸಿಂಹನ ಅನುಗ್ರಹವಾಯಿತು. ತಂದೆಯವರ ಭವಿಷ್ಯ ನಿಜವಾಗುವ ಕಾಲ ಬಂತು. ಸೀತಮ್ಮನವರು ಗರ್ಭಧರಿಸಿದರು. ಶುಕ್ಲ ಪಕ್ಷದ ಚಂದ್ರನಂತೆ ಸೀತಮ್ಮನವರ ಸೌಂದರ್ಯ ವರ್ಧಿಸಲಾರಂಭಿಸಿತು. ನವಮಾಸ ತುಂಬಿದ ಸೀತಮ್ಮ ಸೌಂದರ್ಯದ ಸಾಕಾರ ಮೂರ್ತಿಯಂತೆ ಕಾಣುತ್ತಿದ್ದರು. ತುಸು ಆಯಾಸಗೊಂಡಂತೆ ಕಂಡ ಸೀತಮ್ಮನವರನ್ನು ಬಲವಂತವಾಗಿ ಬೇಗ ಮಲಗಲು ಹೇಳಿದ ನರಸಿಂಹಾಚಾರ್ಯರು ಉಳಿದಿದ್ದ ಅಡುಗೆ ಕೋಣೆಯ ಕೆಲಸವನ್ನು ತಾವೇ ಮುಗಿಸಿ ತಾವೂ ಮಲಗಿದರು. ಮಧ್ಯರಾತ್ರಿ ಕಳೆದಿರಬಹುದು. ಆಚಾರ್ಯರು ಒಂದು ವಿಚಿತ್ರ ಕನಸು ಕಂಡರು. ಕಾಲ್ನಡಿಗೆಯಲ್ಲಿ ತಿರುಪತಿ ಬೆಟ್ಟ ಹತ್ತುತ್ತಿದ್ದ ನರಸಿಂಹಾಚಾರ್ಯರ ಉತ್ತರೀಯವನ್ನು ಪುಟ್ಟ ವಾನರವೊಂದು ಎಳೆಯುತ್ತಿತ್ತು. ಯಾಕೆ ಕಾಡ್ತೀಯೋ, ತಿಮ್ಮಪ್ಪನ ದರ್ಶನಕ್ಕೆ ಹೋಗ್ತಿದ್ದೀನಿ, ಪಂಚೆ ಜಗ್ಗಬೇಡ ಬಿಡು ಎಂದು ಓಡಿಸಲು ತಮ್ಮ ಕೈ ಮೇಲೆತ್ತಿದರು. ಉತ್ತರೀಯ ಎಳೆಯುತ್ತಿದ್ದ ಮರಿಕೋತಿ ಕ್ಷಣಾರ್ಧದಲ್ಲಿ ಮೇಲೆ ಹಾರಿ ಅಂಗೈ ಮೇಲೆ ಕುಳಿತು ಹಲ್ಲು ಕಿರಿಯಿತು. ನೋಡು ನೋಡುತ್ತಿರುವಂತೆಯೇ ಅದು ಪುಟ್ಟ ಮಗುವಿನ ರೂಪ ತಳೆದು ಮುಗುಳ್ನಕ್ಕಿತು. ಅಚಾನಕ್ಕಾಗಿ ಹೀಗಾದುದರಿಂದ ಕೊಂಚ ಎದೆಗುಂದಿದಂತಾಗಿ ಅಯ್ಯಂಗಾರರು ರಾಮನಾಮ ಜಪಿಸಲು ಪ್ರಾರಂಭಿಸಿದರು. ಕೂಡಲೇ ಅಂಗೈಯಲ್ಲಿ ಹುಸಿನಗೆ ಸೂಸುತ್ತಿದ್ದ ಕೂಸು ಪರ್ವತಾಕಾರವಾಗಿ ಬೆಳೆದು ನರಸಿಂಹಾಚಾರ್ಯರ ಎದುರು ನಿಂತು ಎಡಗೈಯನ್ನು ಸೊಂಟದ ಮೇಲಿಟ್ಟುಕೊಂಡು ಬಲಗೈ ಎತ್ತಿ ಅಭಯಹಸ್ತ ತೋರುತ್ತಾ ತಾನು ಅಂಜನಾಪುತ್ರ, ಮರೆಯದಿರು ಎಂದು ಹೇಳಿ ಮಾಯವಾಯಿತು. ಕನಸು ಮುಗಿಯುತ್ತಲೇ ಕೊಸರಾಡಿ ಮಗ್ಗಿಲು ಬದಲಿಸಿದ ಆಚಾರ್ಯರನ್ನು ಸೀತಮ್ಮನವರ ನರಳಾಟ ಎಚ್ಚರಿಸಿತು. ಸೀತಮ್ಮನವರಿಗೆ ಪ್ರಸವ ವೇದನೆ ಆರಂಭವಾಗಿತ್ತು. ಸೀತಾ ಎಂದು ಮೃದುವಾಗಿ ಕೂಗಿದರು. ಅದುವರೆಗೂ ಪತಿರಾಯರಿಗೆ ಎಚ್ಚರವಾದೀತೆಂದು ನೋವನ್ನು ನುಂಗಿಕೊಂಡು ಮಲಗುತ್ತಿದ್ದ ಸೀತಮ್ಮ ನೋವು ತಡೆಯಲಾರದೆ ಗಟ್ಟಿಯಾಗಿ ಕಿರುಚಿಕೊಂಡರು. ಗಾಬರಿಯಿಂದೆದ್ದು ಸಂದರ್ಭದ ತೀವ್ರತೆಯನ್ನು ಅರಿತ ನರಸಿಂಹಾಚಾರ್ಯರು ಲಾಂದ್ರದ ಬೆಳಕನ್ನು ದೊಡ್ಡದು ಮಾಡಿ ಸಹಾಯಕ್ಕಾಗಿ ಪಕ್ಕದಲ್ಲೇ ವಾಸವಿದ್ದ ಸಂಜೀವಿಗಾಗಿ ಕೂಗಿಕೊಂಡರು. ಆಚಾರ್ಯರ ಧ್ವನಿಯಲ್ಲಿದ್ದ ಆರ್ತತೆಯನ್ನು ಗ್ರಹಿಸಿದ ಸಂಜೀವಿ ತಡ ಮಾಡದೆ ಓಡಿ ಬಂದಿದ್ದಳು. ತಮಗೇ ಅರಿವಿಲ್ಲದಂತೆ ಅಯ್ಯಂಗಾರರ ಬಾಯಿಂದ ಶ್ರೀರಾಮ ತಾರಕ ಮಂತ್ರ ಜಪ ಹೊರಡಲಾರಂಭಿಸಿತು. ಚಳಿಯಲ್ಲೂ ಹಣೆ ತಣ್ಣಗೆ ಬೆವರಿತ್ತು. ಅಮ್ಮೋರೆ, ನಾನು ಬಂದೀವ್ನಿ, ಎದುರ್ಕೋಬೇಡಿ ಎಂದು ಹೇಳುತ್ತಾ ಸಂಜೀವಿ ಸೀತಮ್ಮ ಮಲಗಿದ್ದ ಕೋಣೆ ಹೊಕ್ಕು ಬಾಗಿಲು ಹಾಕಿಕೊಂಡಳು. ಹಜಾರದಲ್ಲಿ ಆಚಾರ್ಯರು ಅಲ್ಲಿಂದಿಲ್ಲಿಗೆ 8-10 ಬಾರಿ ಶತಪಥ ತಿರುಗಾಡಿರಬೇಕು. ಮಗುವಿನ ಅಳುವಿನ ಶಬ್ದ ಆಚಾರ್ಯರನ್ನು ಸೀತಮ್ಮ ಮಲಗಿದ್ದ ಕೋಣೆಯ ಬಾಗಿಲಿಗೆ ಎಳೆದು ತಂದಿತು. ಗಂಡು ಮಗು ಕಣ್ರವ್ವ, ಮುದ್ದಾಗಿದೆ ಎಂದು ಸಂಜೀವಿ ಹೇಳಿದ್ದು ಕೇಳಿಸಿತು. ಸಂತೋಷದಿಂದ ಹೊರಗೋಡಿ ಬಂದ ಆಚಾರ್ಯರು ತಾವು ನಿತ್ಯ ಪೂಜಿಸುತ್ತಿದ್ದ ದೇವಾಲಯದ ದಿಕ್ಕಿಗೆ ಮುಖ ಮಾಡಿಕೊಂಡು ತಮ್ಮ ಎರಡು ಕೈಗಳನ್ನೆತ್ತಿ ಧನ್ಯತೆ ಸಮರ್ಪಿಸಿದರು. ದೇವಾಲಯದ ಹಿಂಭಾಗದಲ್ಲಿ ಪ್ರಖರವಾದ ಮಿಂಚೊಂದು ಬೆಳಗಿ ನಿಂತಲ್ಲೇ ಗೋಪುರದ ದರ್ಶನ ನೀಡಿ ಮರೆಯಾಯಿತು. ದೇವಾಲಯದಿಂದ ಘಂಟಾನಾದ ಕೇಳಿಬಂತು. ಹಿಂದೆಯೇ ಯಾರೋ ಕಂಚಿನ ಕಂಠದಿಂದ ಮಂತ್ರಘೋಷ ಮಾಡುತ್ತಿದ್ದಾರೆ ಎನ್ನಿಸಿ ತಂಗಾಳಿ ಬೀಸಿ ಆಕಾಶದಿಂದ ಪಟಪಟನೆ ಹತ್ತಾರು ಹನಿಗಳು ಆಚಾರ್ಯರ ಮೇಲೆ ಹನಿಯಾಯಿತು. ಇದೇನು ಎಂತಹ ಅನುಭವ! ಈ ವೇಳೆಯಲ್ಲಿ ಗಂಟೆಯ ಸದ್ದು, ಮಂತ್ರಘೋಷ ಎಂದು ಆಶ್ಚರ್ಯಚಕಿತರಾದವರನ್ನು ಸಾಮ್ಯೋರೆ ಎಂಬ ಸಂಜೀವಿನಿಯ ಕೂಗು ಎಚ್ಚರಿಸಿತು. ಗಂಡು ಮಗು ಸ್ವಾಮಿ, ಒಳ್ಳೆ ಪರಂಗಿವ್ರಂಗೆ ಕೆಂಪಗೆ ಮುದ್ದಾಗದೆ ಎಂದವಳೇ ಬಿಳಿ ವಸ್ತ್ರದಲ್ಲಿ ಸುತ್ತಿದ್ದ ಮಗುವನ್ನು ಆಚಾರ್ಯರ ಮುಂದೆ ಹಿಡಿದಳು. ಇದೇನಾಶ್ಚರ್ಯ, ಈ ಮಗುವನ್ನು ಎಲ್ಲೋ ನೋಡಿದ ಹಾಗಿದೆಯಲ್ಲ ಎಂದು ಯೋಚಿಸುತ್ತಿರುವಾಗಲೇ ಕೇವಲ ಅರ್ಧ ಗಂಟೆಯ ಮೊದಲು ಕಂಡ ಕನಸಿನ ನೆನಪಾಗಿ ಅದೇ ಮುಖ ಕೋತಿ ಮಗುವಾಗಿ ಮಗು ಪರ್ವತಾಕಾರ ತಳೆದು ನಾನು ಅಂಜನಿ ಪುತ್ರ ಎಂದು ಅಭಯ ಹಸ್ತ ತೋರಿ ಮಾಯವಾಗಿದ್ದು ನೆನಪಾಗಿ ಮೈ ಕಂಪಿಸಿದಂತಾಯಿತು. ತಮಗೇ ಅರಿವಿಲ್ಲದಂತೆ ಆಚಾರ್ಯರು ಮಗುವಿಗೆ ಕೈ ಮುಗಿದಿದ್ದರು. ಮಹಾಪುರುಷನ ಜನನವಾಗಿದೆ, ಧನ್ಯ ಎಂದು ಮುಗುಳ್ನಕ್ಕರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.